SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
Happy birthday to Megastar Chiranjeevi, Megastar Chiranjeevi.
Megastar Padma Bhushan doctor ಚಿರಂಜೀವಿರವರ 70ನೇ ಹುಟ್ಟುಹಬ್ಬದ ಅಂಗವಾಗಿ ಶಿಡ್ಲಘಟ್ಟ ನಗರದ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮವು ಸಂಭ್ರಮಭರಿತ ವಾತಾವರಣದಲ್ಲಿ ನೆರವೇರಿತು. ಮೊದಲಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ನಂತರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ 11ನೇ ವಾರ್ಡ್ನ ಜನಪ್ರಿಯ ನಗರಸಭಾ ಸದಸ್ಯರು, ಸಮಾಜ ಸೇವಕರು ಹಾಗೂ ಅಭಿವೃದ್ಧಿ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಎಲ್ ಅನಿಲ್ ಕುಮಾರ್ ಅವರಿಗೆ ಅಭಿನಂದನಾ ಸನ್ಮಾನದ ಗೌರವ ಸಮರ್ಪಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜು ಮಾತನಾಡಿ, ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್ ಅವರು ಕಳೆದ ಹಲವು ವರ್ಷಗಳಿಂದ 11ನೇ ವಾರ್ಡ್ನಲ್ಲಿ ಜನಪರ ಕೆಲಸಗಳನ್ನು ನಿರ್ವಹಿಸುತ್ತಾ ರಸ್ತೆ, ನೀರು, ವಿದ್ಯುತ್ ಸೌಕರ್ಯ ವಿಸ್ತರಣೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಅವರ ತ್ಯಾಗಮಯ ಸೇವೆ ಹಾಗೂ ಜನಪರ ನಿಲುವನ್ನು ಗಮನಿಸಿ ಈ ಗೌರವವನ್ನು ಸಮಾರಂಭದಲ್ಲಿ ನೀಡಲಾಯಿತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಮೆಗಾಸ್ಟಾರ್ ಚಿರಂಜೀವಿ ಅವರ 70ನೇ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದರು.
ನನಗೊಂದು ಸನ್ಮಾನ ಮಾಡ್ಬೇಕಂತ ಕೂಡ ತಮ್ಮೆಲ್ಲರ ಅಭಿಲಾಷೆ ಆಗಿದೆ. ಸ್ನೇಹಿತರೆ, ನಾನು ಇಷ್ಟೇ ಹೇಳ್ತಾ ಇದ್ದೀನಿ, ನಾನು ಹೆಚ್ಚುಗಾರಿಕೆ ಏನೂ ಮಾಡಿಲ್ಲ. ನನ್ನ ವಾರ್ಡಿನ ಜನರ ಸಮಸ್ಯೆ ತೀರಿಸುವಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾತ್ರ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಏನೋ ಸಾಧನೆ ಮಾಡಿಬಿಟ್ಟಿದೆ ಅಂತ ಇಲ್ಲ, ನಾನು ಎಲ್ಲಷ್ಟು ಮಾಡಿಲ್ಲ. ನಾನು ಮೊನ್ನೆನೂ ವೇದಿಕೆ ಮೇಲೆ ಹೇಳಿದೆ, ನಾನು ಸಾಧಿಸಿರೋದು ಸಾಸಿವೆ ಕಾಳಷ್ಟು, ಸಾಧಿಸಬೇಕಾಗಿರೋದು ಬೆಟ್ಟದಷ್ಟಿದೆ. ಹಾಗಾಗಿ ಇವತ್ತು 11ನೇ ವಾರ್ಡ್ಗೆ ಏನೇ ಒಂದು ಹೆಸರು ಬಂದಿದ್ರು ಕೂಡ ಅದು ಎಲ್ಲ ಒಂದು ಅಣು ಅಣು ಕೂಡ 11ನೇ ವಾರ್ಡ್ನ ಪ್ರತಿ ಒಂದು ಜನರ ಒಂದು ಪಾದ ಪದ್ಮಗಳಿಗೆ ನಾನು ಸಮರ್ಪಣೆ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಸೇವಾ ರತ್ನ ಅಂತ ನಾನು ಕೊಟ್ಟಿರ್ತಕ್ಕಂಥ ಈ ಒಂದು ಬಿರುದು ಏನಿದೆ ಅದು ನನ್ನ ವಾರ್ಡ್ನ ಜನತೆಗೆ ನಾನು ಸಮರ್ಪಣೆ ಮಾಡ್ತಾ ಮುಂದೆ ಇನ್ನೆಷ್ಟೇ ಬಿರುದುಗಳು ಬಂದರೆ ಕೂಡ ಆ ಬಿರುದು ಮುಂದೆ ಎಲ್ಲಾನು ಕಮ್ಮಿನೇ ಅಂತ ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ನಾನು ಹೇಳೋದಿಷ್ಟೇ, ನಗರಸಭಾ ಸದಸ್ಯರು ಅಂತ ನಾವು ಆಯ್ಕೆ ಆದಮೇಲೆ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ಅಂತ ಹೇಳಿ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಾರೆ. ಆ ಒಂದು ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಜನ ಏನು ಕೇಳ್ತಾರೆ, ನಮ್ಗೆ ನೀರು ಕೊಡ್ರಪ್ಪ, ಲೈಟ್ ಕೊಡ್ರಪ್ಪ, ಅಥವಾ ನಮ್ಗೆ ಚರಂಡಿ ಕ್ಲೀನ್ ಮಾಡ್ಕೊಟ್ರಪ್ಪ ಅಂತ ಹೇಳ್ತಾರೆ. ಇದು ಕನಿಷ್ಠ ರಿಕ್ವೈರ್ಮೆಂಟ್ ಜನ ಕೇಳೋಂಥದ್ದು. ಇದನ್ನ ಮಾಡಿಸ್ಬೇಕಾದ್ರೆ ಜವಾಬ್ದಾರಿ ಕೂಡ ನಮ್ಗಿರುತ್ತೆ. ನಗರಸಭೆ ಮೇಲೆ ಹೌದು, ನಾವೆಲ್ಲ ಅವ್ರ ಮೇಲೆ ಡಿಪೆಂಡ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸರ್ಕಾರ ಯಾವ ರೀತಿ ನಡೆಯುತ್ತೆ ಏನು ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಿದೆ. ಕೆಲವು ಸಲ ಅನುದಾನಗಳ ಕಾಯ್ದೆ ನಾವು ಮುಂದೆ ಹೋಗ್ಬೇಕಾಗಂತ ಸಂದರ್ಭ ಬರುತ್ತೆ. ಅಂತ ಸಂದರ್ಭ ಬಂದಾಗ ನನ್ನ ವಾರ್ಡ್ ನಾನು ಎಂದೂ ಬಿಟ್ಕೊಟ್ಟಿಲ್ಲ. 11ನೇ ವಾರ್ಡ್ನ ಮಾದರಿ ಮಾಡ್ಬೇಕಂತ ಹೇಳಿ ಪಣ ತೊಟ್ಟು ನಾನು ಬಂದಿದ್ದಂತೂ ವಾಸ್ತವಾಂಶನೇ. ಕೆಲವರು ಹೇಳ್ತಾರೆ, ಏನಪ್ಪ ಮಾದರಿ ಆಗಿದೆ, ರಸ್ತೆಗಳೆಲ್ಲ ಹಂಗೆ ಇದೆ, ಎಲ್ಲ ಹಂಗೆ, ಏನು ಮಾದರಿ ಮಾಡಿದ್ರಿ ನೀವು ಅಂತ ಹೇಳಿ. ನಾನು ಮೊನ್ನೆನೂ ಇದೇ ತಿಳಿಸಿದೆ.
ಕೋವಿಡ್ ಸಮಯದಲ್ಲಿ ನನ್ನ ಒಂದು ಮಾತಿಗೆ ಹೋಗ್ಬಿಟ್ಟು ಇಡೀ ವಾರ್ಡ್ ಬಂದು ವ್ಯಾಕ್ಸಿನ್ ಹಾಕ್ಸ್ಕೊಂಡು ಬಂದಾಗ ನಾವು ಇಡೀ ಜಿಲ್ಲೆಗೆ ಮಾದರಿ ಆಗಿದ್ದೀವಿ. ಸೊ ಅಲ್ಲಿ ನನ್ನ ಜನ ಮಾದರಿ ಆದರು ಅಂತ ನಾವು ಹೇಳಿದ್ದೀವಿ. ಇದಾದ್ಮೇಲೆ ಒಂದು ಬ್ಲಾಕ್ ಸ್ಪಾಟ್ ಇಲ್ಲ, ಇಡೀ ನೀವೊಂದು 31 ವಾರ್ಡಲ್ಲಿ 11ನೇ ವಾರ್ಡ್ನ ಒಂದು ರೌಂಡ್ ಹಾಕಿದ್ರೆ ಒಂದೇ ಒಂದು ಕಸದ ಗುಡ್ಡಿ ಕೂಡ ನಿಮ್ಗೆ ಕಾಣಿಸಲ್ಲ. ಅಲ್ಲಿ ನನ್ನ ಜನ ಮಾದರಿ ಆಗಿದ್ದಾರೆ. ಆಧಾರ್ ಕಾರ್ಡ್, ವೋಟ್ ಕಾರ್ಡ್ ಜೋಡಣೆಯಲ್ಲಿ ಕೂಡ ಒಂದು ಕರೆಗೆ ಹೋಗೊಟ್ಟು ಸುಮಾರು 700ಕ್ಕೂ ಅಧಿಕ ಜನ ಇವತ್ತು ನನ್ನ ವಾರ್ಡಲ್ಲಿ ಆಧಾರ್ ಕಾರ್ಡ್ ಮತ್ತು ವೋಟ್ ಕಾರ್ಡ್ ಜೋಡಣೆ ಮಾಡಿಸ್ಕೊಂಡಿದ್ದಾರೆ. ಇದೆಲ್ಲ ನಾನು ಮಾಡಿರ್ತಕ್ಕಂಥದ್ದಲ್ಲ, ನನ್ನ ಜನ ಅನಿಲ್ ಏನೋ ಮಾಡ್ತಾ ಇದ್ದಾರಪ್ಪ, ಅವ್ರು ನಾವು ಸಹಕಾರ ಕೊಡ್ಬೇಕಂತ ಹೇಳಿ ಮುಂದೆ ಬರ್ತಾ ಇದ್ರಲ್ಲ, ಇದು ಅವ್ರಿಗೆ ಸೇರ್ಬೇಕಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ನಾವು ಏನೇ ಸಾಧನೆ ಮಾಡಿದ್ರು, ಇನ್ನು ಮುಂದೆ ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದ್ರೂ ಕೂಡ ಈ ಎಲ್ಲ ಸನ್ಮಾನಗಳು, ಸತ್ಕಾರಗಳು.
ಗಾಯಕರು ಸಿ ಮುಖೇಶ್, ಶ್ರೀನಿವಾಸ್ ವಿಶ್ವಕರ್ಮ, ಪ್ರೇಮ್ ಕುಮಾರ್, ಗೋಪಿ ಕಲಾಕರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ ಅವರ ಗಾಯನದ ಮೂಲಕ ಕಾರ್ಯಕ್ರಮವನ್ನು ಮನೋರಂಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ದೇವನಹಳ್ಳಿ ದೇವರಾಜ್, ಅಖಿಲ ಕರ್ನಾಟಕ ಚಿರಂಜೀವಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ, ರಾಜ್ಯ ಘಟಕದ ಸಮಿತಿ ಸದಸ್ಯ ದಿನೇಶ್ ಬಾಬು, ಕಾರ್ಯದರ್ಶಿ ರಾಮದಾಸು, ಸದಸ್ಯರಾದ Devaraju, Vishwanath, sports Muniraju, doctor V Venkatesh, ಅಂಧ ಮಕ್ಕಳ ವಸತಿ ಶಾಲೆಯ ವ್ಯವಸ್ಥಾಪಕಿ ಶಾಂತಮ್ಮ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಒಳ್ಳೊಳ್ಳೆ ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮಗಳು ಮಾಡ್ತಾರೋ ಅವರೇ ನನ್ನ ಮೆಗಾಸ್ಟಾರ್ ಅವರು, ಚಿರಂಜೀವಿ ಅವರ ಒರಿಜಿನಲ್ ಅಭಿಮಾನಿಗಳು ಅನ್ನೋ ಮಾತು ಕೂಡ ನಮಗೆ ಸಂದೇಶ ನೀಡ್ತಾರೆ ಮೆಗಾಸ್ಟಾರ್ ಚಿರಂಜೀವಿರವರು. ಈ ದಿನ ಅವರ ಅಭಿಮಾನಿಗಳಾಗಿರೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ. ಆದ್ದರಿಂದ ಇವತ್ತು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಲ್ಲ ಮುನ್ರಾಜ್ ಅವರ ತಂಡಕ್ಕೂ ಹಾಗೂ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು 11ನೇ ವಾರ್ಡಿನ ನಗರಸಭಾ ಸದಸ್ಯರು ಸೇವಾರತ್ನ ಪ್ರಶಸ್ತಿಯನ್ನು ಪಡೆದಿರುವ ನಗರಸಭಾ ಸದಸ್ಯರಿಗೂ ಇವತ್ತು ಒಂದು ಸನ್ಮಾನ ಇದೆ. ನಮ್ಮ ಮುನ್ರಾಜ್ ಅವರು ನಮ್ಗೆ ಹೇಳಿದಾಗ ಈ ಥರ ಸಾಯಂಕಾಲ ನಾವು ಒಂದು ಕಾರ್ಯಕ್ರಮ ಮಾಡೋಣ, ಒಂದು ಚಿರಂಜೀವಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮಾಡೋಣ. ಅದೇ ರೀತಿ ನಮ್ಮ ಅನಿಲ್ ಸರ್ ಅವ್ರಿಗೂ ಸೇವಾರತ್ನ ಪ್ರಶಸ್ತಿ ಬಂದಿರೋದಕ್ಕೆ ಒಂದು ಕಿರು ಸನ್ಮಾನವನ್ನು ಏರ್ಪಾಟು ಮಾಡಿದ್ದೀವಿ ಅಂತ ಹೇಳಿದಾಗ ನಮಗೆ ತುಂಬ ಸಂತೋಷ ಆಯಿತು. ಏಕೆ ಸಂತೋಷ ಆಯಿತು ಅಂತ ಹೇಳಿದ್ರೆ, ಶಿಡ್ಲಘಟ್ಟ ನಗರದಲ್ಲಿ 31 ವಾರ್ಡ್ ಇದೆ. 31 ವಾರ್ಡಲ್ಲಿ ಯಾವುದೇ ಒಬ್ಬ ನಗರಸಭಾ ಸದಸ್ಯರನ್ನು ಯಾವುದೇ ಸುದ್ದಿಯಲ್ಲಿ ಬರಲಿಲ್ಲ, ಯಾವುದೇ ಅಭಿವೃದ್ಧಿ ಸುದ್ದಿಯಲ್ಲಿ ಬರಲಿಲ್ಲ. ಅಂಥ ಅಭಿವೃದ್ಧಿ ಸುದ್ದಿಯಲ್ಲಿ ಬಂದಿರೋರು ಯಾರಾದರೂ ಏಕೈಕ ವ್ಯಕ್ತಿ ಅಂದರೆ ಅದು ಅನಿಲ್ ಅವರು. ಅವ್ರಿಗೆ ದೇವರು ಇನ್ನೂ ಒಳ್ಳೆಯ ಆರೋಗ್ಯ ಆಯುಷ್ ಕೊಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈಗ ಅನಿಲ್ ಅವರು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಅವ್ರ ವಾರ್ಡಲ್ಲಿ ನೀರಿನ ಸಮಸ್ಯೆ ಇದ್ದಾಗ ಅವರೇ ಅವರ ಸ್ವಂತ ದುಡ್ಡಲ್ಲಿ ನೀರಿನ ಅಭಾವ ಕಡಿಮೆ ಮಾಡಿದ್ದಾರೆ. ನೀರು ಎಲ್ಲ ವಾರ್ಡಿನ ಎಲ್ಲ ನಾಗರಿಕರಿಗೂ ಅವರೇ ಸ್ವಂತ ಟ್ರ್ಯಾಕ್ಟರ್ಗಳಲ್ಲಿ ನೀರು ಓಡಿಸಿದ್ದಾರೆ. ಇನ್ನು ಮೂಲಭೂತ ಸೌಕರ್ಯಗಳಲ್ಲಿ ಚರಂಡಿ ಕ್ಲೀನ್ ಮಾಡಿಸೋದಾಗ್ಲಿ, ಬೇರೆ ಕಾರ್ಯಕ್ರಮಗಳಾಗಲಿ ಅವರ ಸ್ವಂತ ದುಡ್ಡಲ್ಲೇ ಮಾಡಿದ್ದಾರೆ. ಇದೇ 31 ವಾರ್ಡಿನ ಸದಸ್ಯರು ಕೂಡ ಮಾಡ್ಬೋದಾಗಿತ್ತು. ಈಗ ಇವ್ರಿಗೆ ಈ ಸೇವಾರತ್ನ ಪ್ರಶಸ್ತಿ ಬಂದಿರೋದಕ್ಕೆ ಇನ್ನ ಬೇರೆ ನಗರಸಭಾ ಸದಸ್ಯರು ನಾವೇ ಇದೇ ರೀತಿ ಕೆಲಸ ಮಾಡಿದ್ರೆ ನಮಗೂ ಈ ಥರ ಒಂದು ಒಳ್ಳೆ ಕೆಲಸ ಒಳ್ಳೆ ಪ್ರಶಸ್ತಿ ಬರುತ್ತೆ ಅನ್ನೋ ಮಟ್ಟದಲ್ಲಿ ಇವ್ರನ್ನ ನೋಡಿ ಇನ್ನ ಮುನ್ನುಗ್ಗಿ ಎಲ್ಲ ನಗರಸಭಾ ಸದಸ್ಯರಿಗೂ ಇವ್ರ ಮಾದರಿ ಅಂತೇಳಿ ಈ ಮಾತನ್ನು ಹೇಳಕ್ಕೆ ಇಷ್ಟ.
ಯಾಕೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತೀವಿ?
ಈ ಮಕ್ಕಳು 99, 97, 98% ತೆಗೆದು ಉತ್ತೀರ್ಣರಾಗಿ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಒಂದು ಮಾದರಿಯಾಗಿ ತೆಗೆದುಕೊಂತಾರೆ. ಇವರಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಈ ಮಕ್ಕಳನ್ನು ನೋಡಿ ಈ ಮುಂದೆ ಕೂತಿರ್ತಕ್ಕಂಥ ಮಕ್ಕಳು ನಾನು ತೆಗಿಬೇಕು, ನಾನು ಆ ಮಟ್ಟಕ್ಕೆ ಹೋಗ್ಬೇಕು, ನಾನು ಓದಬೇಕು ಅನ್ನೋ ಒಂದು ಸ್ಪೀಡ್ ಬರಲಿ ಅಂದ್ಬಿಟ್ಟು ಇನ್ನೊಬ್ಬರು ಮಕ್ಕಳಿಗೆ ನಾವು ಉತ್ತೇಜನ ಮಾಡಬೇಕು. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಅನಿಲ್ ಕುಮಾರ್ ಸರ್ ಅವರು ಮಾದರಿ. ಇವತ್ತು ನಂಬರ್ 1 ಕೌನ್ಸಿಲರ್ ಆಗಿ ಹೊರಹೊಮ್ಮಿದ್ದು ಇವರು ಮಾದರಿಯಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಏನಿದೆ, ವೈಯಕ್ತಿಕವಾಗಿ ಖರ್ಚು ಮಾಡ್ತಕ್ಕಂತಹ ಏನೇ ಇರಲಿ, ಈ ಕೈಯಲ್ಲಿ ಮಾಡಿದ ಈ ಕೈಯಲ್ಲಿ ಗೊತ್ತಾಗೋದಿಲ್ಲ. ಇವ್ರು ನೋಡಿ ಇನ್ನಷ್ಟು ನಗರಸಭಾ ಸದಸ್ಯರು ಅಭಿವೃದ್ಧಿ ಕಡೆ ಮುನ್ನಡೆಯಲಿ, ಅವರವರ ವಾರ್ಡ್ಗಳಲ್ಲಿ ಕೆಲಸ ಮಾಡಲಿ ಅಂತ. ಏನಿವತ್ತು ನಗರಸಭೆಯಿಂದ ಕುಂದುಕೊರತೆಗಳಾಗಿದೆಯೋ, ರಸ್ತೆಗಳು ಹದಗೆಟ್ಟಿದೆ, ಯೂಜುಲಿಗಳು ಹದಗೆಟ್ಟಿದೆ, ಲೈಟ್ಗಳಿರಲ್ಲ, ಕುಡಿಯುವ ನೀರಿನ ಸಮಸ್ಯೆ ಸುಮಾರು ವಾರ್ಡ್ನಲ್ಲಿದೆ. ಇದನ್ನು ಬಗೆಹರಿಸಬೇಕಾದ್ರೆ ಯಾರ ಕರ್ತವ್ಯ, ಯಾರ ಕೆಲಸ ಇದು? ಜನರು ಓಟ್ ಹಾಕಿ ಮತದಾನ ಮಾಡಿ ಆಯ್ಕೆ ಮಾಡಿ ನಗರಸಭೆ ಸದಸ್ಯರನ್ನಾಗಿ ಆಯ್ಕೆ ಮಾಡ್ತಾರಲ್ಲ, ಆ ಸದಸ್ಯರಿಗೆ ಆ ಕರ್ತವ್ಯ, ಆ ನಿಷ್ಠೆ ಇರಬೇಕು, ಅದು ಮಾಡಬೇಕು. ಅದಕ್ಕೋಸ್ಕರನೇ ಇವತ್ತು ಅನಿಲ್ ಕುಮಾರ್ ಅವರು ಇಡೀ ನಗರಕ್ಕೆ ಮಾದರಿಯಾಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಚಪ್ಪಾಳೆ ಹೊಡಿಬೇಕು.
ಕಣ್ಣು ದಾನ ಮಾಡುವಂಥವ್ರು ಇದ್ರೆ ಇಂಥ ಅಂಧ ಮಕ್ಕಳಿಗೆ ಮಾಡ್ಬೋದು. ನಾನು ಸಹಿತ ಈ ಕ್ಷಣದಲ್ಲಿ ನಾನು ಇಲ್ಲಿ ಬಂದಾಗ ಗೊತ್ತಾಯಿತು, ನಮಗೆ ಕಣ್ಣಿದೆ ನಾವು ನೋಡ್ತಾ ಇದ್ದೀವಿ, ಅವ್ರ ಕಣ್ಣಿಲ್ಲ ನೋಡ್ತಾ ಇಲ್ಲ. ನನ್ನ ಜೀವನದಲ್ಲಿ ಯಾವತ್ತಾದ್ರೂ ಒಂದಿನ ಬೇಗ ಸತ್ತೋದ್ರೆ ನನ್ನ ಕಣ್ಣನ್ನು ಅವ್ರಿಗೆ ದಾನ ಮಾಡ್ಬಿಡ್ತೀನಿ. ಯಾಕಂತಂದ್ರೆ ನಾವು ಎರಡು ಕಣ್ಣು ಇಟ್ಕೊಂಡಿದ್ದೀವಿ, ಇಷ್ಟೆಲ್ಲ ನೋಡ್ತಾ ಇದ್ದೀವಿ, ಅವರು ಎರಡು ಪಾಪ ಎರಡು ಕಣ್ಣು ಇಲ್ಲ.